ಭೂಕಂಪ, ಸಾವು ನೋವು, ಕಟ್ಟಡ ಕುಸಿತ ಸಂಭವಿಸಲಿದೆ. ಭೂ ಸುನಾಮಿ, ಜಲ ಸುನಾಮಿ, ವಾಯು ಸುನಾಮಿ ಆಗುತ್ತೆ. ಈವರೆಗೆ ಜಲ ಸುನಾಮಿ ಆಗ್ತಾ ಇತ್ತು, ಇದೀಗ ಭೂ ಸುನಾಮಿ ಆಗುತ್ತೆ. ಬಾಹ್ಯಾಕಾಶದಲ್ಲೂ ಕೂಡ ತೊಂದರೆಯಾಗಲಿದೆ. ಯಾದಗಿರಿಯಲ್ಲಿ ಕೋಡಿಮಠದ ಸ್ವಾಮೀಜಿ ಭವಿಷ್ಯವನ್ನ ನುಡಿದಿರುವಂಥದ್ದು.
ಪ್ರಾಚೀನ ಕಾಲದಿಂದಲೂ ಸಹಿತ ಹಾಲು ಮತ್ತು ಸಮಾಜ ಅಂತ ಕರೀತಾರೆ. ಹಾಲು ಮತ್ತು ಸಮಾಜ ಅಂದರೆ ಅವರು ಅಡವಿಯಲ್ಲಿದ್ದು ಕುರಿಗಳನ್ನು ಸಾಕಿಕೊಂಡು ಕುರಿಯ ಇಕ್ಕೆಯಲ್ಲಿ ಲಿಂಗವನ್ನು ಕಂಡು ದೈವಾರಾಧನೆ ಮಾಡಿಕೊಂಡು ಬಂದಂಥ ಒಂದು ಸಮಾಜ. ಪ್ರಕೃತಿಯ ಮೇಲೆ, ಗಾಳಿಯ ಮೇಲೆ, ಭೂಮಿಯ ಮೇಲೆ ಅವರು ಅಡವಿಯಲ್ಲಿದ್ದ ಕಂಡದ್ದು, ತಿಳಿದದ್ದು, ನೋಡಿದ್ದು, ಅನುಭವಿಸಿದ್ದನ್ನು ಹೇಳ್ತಾ ಬಂದಿದ್ದಾರೆ. ಅದು ಕುರುಬಿನ ರಟ್ಟು. ಕೆಲವು ಕಡೆ ಕುರುಬರು ರಟ್ಟು ಅಂತಾರೆ, ಅದು ಕುರುಹಿನ ರಟ್ಟು. ಮುಂದೆ ಏನ ಕುರು ಅಂತ ರಟ್ಟು ಅಂತಕ್ಕಂಥದ್ದು. ಹಾಲು ಕೆಟ್ಟರು ಹಾಲು ಮತ್ತು ಸಮಾಜ ಕೆಡಲ್ಲ ಅಂತಾರೆ. ಹಕ್ಕ ಬುಕ್ಕರು ವಿಜಯ ಸಾಮ್ರಾಜ್ಯವನ್ನು ಕಟ್ಟಿದರು. ಇದು ಹೇಳೋ ಉದ್ದೇಶ ಏನು ಅಂತಂದರೆ, ಇವತ್ತು ಹಾಲು ಮತ್ತು ಸಮಾಜದವ್ರ ಕೈಲಿ ರಾಜ್ಯದ ಅಧಿಕಾರ ಇದೆ. ಬಿಡಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅವರಾಗೇ ಬಿಡಬೇಕೇ ಹೊರತು ನೀವು ಬಿಡಿಸಿಕೊಳ್ಳೋದು ಸುಲಭವಲ್ಲ. ಮುಂದಿನ ವಿಚಾರವನ್ನು ಯುಗಾದಿ ಮೇಲೆ ಹೇಳ್ತೀನಿ.
ಡಾಕ್ಟರ್ ಶಿವಯೋಗಿ ಶಿವಾನಂದ ಸ್ವಾಮೀಜಿಯವರ ಭವಿಷ್ಯವಾಣಿ. ಯುಗಾದಿ ವೇಳೆ ಮತ್ತೊಮ್ಮೆ ಭವಿಷ್ಯವನ್ನ ಹೇಳ್ತೇನೆ ಅಂತ ಹೇಳಿದ್ದಾರೆ ಸ್ವಾಮೀಜಿ. ಮುಂದಿನ ಸಂವತ್ಸರದಲ್ಲಿ ರಾಜ್ಯದ ಮಟ್ಟಿಗೆ ತೊಂದರೆ ಇಲ್ಲ, ಮಳೆ ಬೆಳೆ ಚೆನ್ನಾಗಿ ಆಗತ್ತೆ, ಇನ್ನು ರಾಜ್ಯದಲ್ಲಿ ಸುಭಿಕ್ಷತೆ ಇರುತ್ತದೆ ಅನ್ನೋದು ಮಾತು ಹೇಳಿದ್ದಾರೆ. ಆದ್ರೆ ಜಾಗತಿಕವಾಗಿ ಬಹಳ ಅಪಾಯ ಇದೆ ಮುಂದಿನ ದಿನ.
ಕಳೆದ ವರ್ಷಕ್ಕಿಂತಲೂ ಭೀಕರತೆ ಕಾಣುವ ಲಕ್ಷಣ ಇದೆ. ಡಾಕ್ಟರ್ ಶಿವಯೋಗಿ ಶಿವಾನಂದ ಸ್ವಾಮೀಜಿ ಭವಿಷ್ಯವನ್ನ ನುಡಿದಿರುವಂಥದ್ದು. ಯಾದಗಿರಿಯಲ್ಲಿ ಕೋಡಿಮಠದ ಸ್ವಾಮೀಜಿಯ ಭವಿಷ್ಯ ಈಗ ಬಹಳ ಅಚ್ಚರಿಗೆ ಕಾರಣ ಆಗ್ಬಿಟ್ಟಿದೆ. ಕೋಡಿಮಠದ ಸ್ವಾಮಿಗಳ ಈ ಭವಿಷ್ಯ ಇದೆಯಲ್ಲ, ಪ್ರತಿ ವರ್ಷ ಭವಿಷ್ಯವನ್ನ ನುಡಿತಾರೆ. ಅವರ ಭವಿಷ್ಯ ಬಹಳ ಮಹತ್ವವನ್ನ ಪಡ್ಕೊಂಡಿದೆ. ಆದ್ರೆ ಸದ್ಯ ಅವರು ಹೇಳಿರುವಂತ ಭವಿಷ್ಯದಲ್ಲಿ ಏನೇನಿದೆ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಭೂಕಂಪ, ಸಾವು ನೋವು, ಕಟ್ಟಡ ಕುಸಿತ ಎಲ್ಲವೂ ಆಗತ್ತೆ. ಭೂ ಸುನಾಮಿ, ಜಲ ಸುನಾಮಿ, ವಾಯು ಸುನಾಮಿಗಳ ಆಗತ್ತೆ ಅನ್ನುವಂಥ ಭವಿಷ್ಯ ಹೇಳಿದ್ದಾರೆ. ಈವರೆಗೆ ಜಲ ಸುನಾಮಿ ಆಗ್ತಾ ಇತ್ತು, ಇದೀಗ ಭೂ ಸುನಾಮಿ ಆಗತ್ತೆ. ಬಾಹ್ಯಾಕಾಶದಲ್ಲೂ ಕೂಡ ತೊಂದರೆ ಆಗತ್ ಮುಂದಿನ ದಿನ ಅನ್ನೋದಾಗಿ ಕೋಡಿಮಠದ ಸ್ವಾಮೀಜಿಯವರು ಭವಿಷ್ಯ ನುಡಿದಿರೋದು. ಡಾಕ್ಟರ್ ಶಿವಯೋಗಿ ಶಿವಾನಂದ ಸ್ವಾಮೀಜಿಯವರ ಭವಿಷ್ಯವಾಣಿ ಇದು. ಇನ್ನು ಯುಗಾದಿಯ ಹೊತ್ತಲ್ಲಿ, ಅಂದ್ರೆ ಯುಗಾದಿಯ ಟೈಮಲ್ಲಿ ಮತ್ತೊಮ್ಮೆ ಭವಿಷ್ಯವನ್ನ ಕೂಡ ಹೇಳ್ತೀನಿ ಅನ್ನೋದಾಗಿ ಸ್ವಾಮೀಜಿ ಯಾದಗಿರಿಯಲ್ಲಿ ಹೇಳಿದ್ದಾರೆ. ಮುಂದಿನ ಸಂವತ್ಸರದಲ್ಲಿ ರಾಜ್ಯದ ಮಟ್ಟಿಗೆ ತೊಂದರೆ ಇಲ್ಲ, ಮಳೆ ಬೆಳೆ ಚೆನ್ನಾಗಾಗತ್ತೆ, ರಾಜ್ಯದಲ್ಲಿ ಸುಭಿಕ್ಷತೆ ಇರುತ್ತದೆ ಅನ್ನುವಂಥ ಮಾತು ಹೇಳಿದ್ದಾರೆ. ಆದ್ರೆ ಜಾಗತಿಕವಾಗಿ ಬಹಳ ಅಪಾಯ ಇದೆ ಮುಂದಿನ ದಿನಗಳು. ಕಳೆದ ವರ್ಷಕ್ಕಿಂತಲೂ ಕೂಡ ಭೀಕರತೆಯನ್ನ ನೋಡಬೇಕಾಗತ್ತೆ, ಆ ಲಕ್ಷಣಗಳು ಇದೆ ಅನ್ನೋದಾಗಿ ಡಾಕ್ಟರ್ ಶಿವಯೋಗಿ ಶಿವಾನಂದ ಸ್ವಾಮೀಜಿಯವರು ಭವಿಷ್ಯವನ್ನ ನುಡಿದಿದ್ದಾರೆ.